Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ದೇವರ ಆಶೀರ್ವಾದಕ್ಕಾಗಿ 6ನೇ ಆಜ್ಞೆ, ಕೊಲೆ ಮಾಡಬಾರದು, ಭಾಗ 1. ದೇವರ ಆಶೀರ್ವಾದಕ್ಕಾಗಿ 6ನೇ ಆಜ್ಞೆ, ಕೊಲೆ ಮಾಡಬಾರದು, ಭಾಗ 1. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ 20ನೇ ಅಧ್ಯಾಯ 13ನೇ ವಚನ. ನರಹತ್ಯೆ ಮಾಡಬಾರದು. ನರಹತ್ಯೆ ಅಂದ್ರೇನು? ಕೊಲೆ ಮಾಡಬಾರದು. ಯಾರನ್ನು? ನರರನ್ನು ಕೊಲೆ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದರಲ್ಲಿ ಯಾವ ಕೊಲೆಯಪ್ಪ ಅಂದ್ರೆ, ಇವತ್ತು ಅನೇಕರು ತಿಳ್ಕೊಂಡಿದ್ದಾರೆ, ಒಬ್ಬರನ್ನ ಹೊಡೆದು ಬಡ್ದು ಚುಚ್ಚಿ ಸೂಟ್ ಮಾಡಿ ಏನೋ ಮಾಡಿ ಕೊಲೆ ಮಾಡಿದರೆ ಮಾತ್ರ ಅದು ಕೊಲೆ ಎಂಬುದಾಗಿ. ಹೌದು, ಅದು ಒಂದು ಕೊಲೆನೇ. ಆ ರೀತಿ ಏನಾದರೂ ನಾವು ಯಾವುದೇ ಕಾರಣಕ್ಕಾದರೂ ಇನ್ನೊಬ್ಬರನ್ನ ಕೊಲೆ ಮಾಡಿದರೆ, ಇನ್ನೊಬ್ಬರ ರಕ್ತವನ್ನು ಸುರಿಸಿದ್ರೆ, ಖಂಡಿತವಾಗಿಯೂ ಅವರನ್ನು ಅವರಿಂದ ಕೆಟ್ಟವರ ಮೂಲಕ, ಅವರ ದುಷ್ಟರ ಮೂಲಕ ಅವರು ಕೂಡ ರಕ್ತವನ್ನು ಸುರಿಸಬೇಕಾಗ್ತದೆ. ಅವರನ್ನು ಇನ್ನೊಬ್ಬರು ಕೊಲೆ ಮಾಡ್ತಾರೆ. ಒಂದು ವೇಳೆ ಅವರು ಆ ರೀತಿ ಆಗಿ ಚೆನ್ನಾಗಿ ಸತ್ರು ಕೂಡ ಖಂಡಿತವಾಗಿ ಅವರ ಮಕ್ಕಳಲ್ಲಿ ಮೂರೋ ನಾಲ್ಕೋ ಗಂಡು ಮಕ್ಕಳು ಎಷ್ಟೇ ಇದ್ರೂ ಕೂಡ ಒಬ್ಬನಾದರೆ ಒಬ್ಬನೇ ಹಿರಿಯವನಿಗೆ ಅಥವಾ ಕಿರಿಯವನಿಗೆ ಅಥವಾ ಒಬ್ಬನಾದರೆ ಒಬ್ಬನಿಗೆ ಖಂಡಿತವಾಗಿ ಶಿಕ್ಷೆ ಬಂದೇ ಬರುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಕೂಡ ಬೈಬಲಲ್ಲಿ ಹೇಳಿರುವಂಥ ಸರ್ವ ಸೃಷ್ಟಿಕರ್ತನಾದಂಥ ದೇವರ ಮಾತಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮನುಷ್ಯ ಮನುಷ್ಯನ ರಕ್ತವನ್ನು ಸುರಿಸಿದರೆ ಅವನ ರಕ್ತವನ್ನು ಇನ್ನೊಬ್ಬರು ಸುರಿಸ್ತಾರೆ. ಉದಾಹರಣೆಗೆ ರೌಡಿಗಳನ್ನ ತಗೊಳ್ಳೋಣ, ಎಷ್ಟೋ ಜನರ ರಕ್ತ ಸುರಿಸ್ತಾರೆ, ಹೊಡಿತಾರೆ, ಬಡೀತಾರೆ, ನೋವು ಮಾಡ್ತಾರೆ, ಕೈಕಾಲು ಮುರಿತಾರೆ, ಏನೋ ನೋವು ಮಾಡ್ತಾರೆ. ಕಡೆಗೆ ಒಂದಲ್ಲ ಒಂದು ದಿವಸ ಅವರ ಹೆಣ ಕೂಡ ರೋಡಲ್ಲಿ ಬೀಳ್ತದೆ. ಅವರಿಗಿಂತ ಕಠಿಣವಾದ ರೌಡಿಗಳು ಅವ್ರನ್ನ ಹೊಡೆದು ಹಾಕ್ತಾರೆ. ಅದೇ ರೀತಿ ಒಬ್ಬರಿಗೆ ಹೊಡೆಯೋದು ಬಡಿಯೋದು ಇಂಥದ್ದು ಮಾಡಿದರೂ ಕೂಡ ಅವರು ಇನ್ನೊಬ್ಬರ ಕೈಯಲ್ಲಿ ಅಲ್ಲಿ ಪೆಟ್ಟು ತಿನ್ನಬೇಕಾಗ್ತದೆ. ಒಂದು ವೇಳೆ ಅವರ ಜೀವಿತ ಬಹಳ ಶಿಕ್ಷೆ ಅನುಭವಿಸಿ ಅವರು ಸಾಯಬೇಕಾಗ್ತದೆ. ಒಂದು ಇಲ್ಲ ಆಗಲೇ ಒಂದು ವೇಳೆ ಹಾಗೇನಾದರೂ ತಪ್ಪಿ ಹೋದ್ರೂ ಕೂಡ ಅವರ ಮಕ್ಕಳು ಕೂಡ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಅದಕ್ಕೆ ಹೇಳಿದ ಹೆತ್ತ ತಂದೆಯ ದೋಷ ಫಲ 3-4 ಮಕ್ಕಳ ತಲೆಮಾರಿಗೆ ಎಂಬುದಾಗಿ. ಆದ್ದರಿಂದ ಬಹಳ ಎಚ್ಚರ. ಇದು ಒಂದನೇ ಕೊಲೆ ಇದಾಗಿದೆ. ಎರಡನೇ ಕೊಲೆ ಏನಪ್ಪ ಅಂದ್ರೆ ಚಾಡಿ ಹೇಳುವಂಥದ್ದು. ಆ ಕಡೆ ಈ ಕಡೆ ಚಾಡಿ ಹೇಳಿ ಇನ್ನೊಬ್ಬರನ್ನ ಜಗಳ ಹಚ್ಚೋದು, ಅಲ್ಲಿ ಹೊಡೆದಾಟ ಬಡದಾಟ, ಅದರಿಂದಲೂ ಕೊಲೆ ಆಗ್ಬೋದು, ಕಣ್ಣೀರು ಸುರಿಸಬಹುದು, ಏನೇನೋ ಆಗ್ಬೋದು. ಇದು ಕೂಡ ಅಂಥವ್ರನ್ನ ನಾವು ಮನನೋಯಿಸಿದ್ರೆ ಅದು ಕೂಡ ಅಂಥವ್ರನ್ನ ಕೊಲೆ ಮಾಡಿದಾಗ ಆಯಿತು. ಅದು ಕೂಡ ಇಲ್ಲಿ ಏನಾಗ್ತದೆ, ಪಾಪವಾಗಿ ಮಾರ್ಪಡುತ್ತದೆ. ಇನ್ನೊಂದು ಜಗಳ, ಇನ್ನೊಬ್ಬರ ಚಾಡಿ ಮಾತು ಕಟ್ಟಿಕೊಂಡು ಜಗಳ ಆಡುವಂಥದ್ದು, ಅದರಲ್ಲೂ ನಾನಾ ರೀತಿಯ ಬಹಳ ಕಷ್ಟ ಸಂಕಟ ದುಃಖಗಳು ಎದುರಾಗಬಹುದು. ಅದು ಕೂಡ ಚಾಡಿ ಜಗಳ ಕೂಡ ಮಾಡುವಂಥದ್ದು, ಅದು ಕೂಡ ಮಹಾ ದೊಡ್ಡ ತಪ್ಪು. ಇದು ಕೂಡ ಒಂದು ಕೊಲೆಯಾಗಿದೆ. ಆಮೇಲೆ ಸುಳ್ಳು ಸಾಕ್ಷಿ, ಇನ್ನೊಬ್ಬರು ಹಾಳು ಮಾಡ್ಲಿಕ್ಕೋಸ್ಕರ ನೆರೆಮನೆಯವರು ಇರ್ಬೋದು, ಗಂಡ ಹೆಂಡತಿ ಇರ್ಬೋದು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಇರ್ಬೋದು, ಯಾರೇ ಇರ್ಬೋದು, ಇನ್ನೊಬ್ರು ಅವರ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರಕ್ಕಾಗಿ ಜಗಳಿಸ್ಬೇಕು, ಅವ್ರನ್ನ ಓಡಿಸ್ಬೇಕು, ಅವ್ರನ್ನ ಹೊಡಿಬೋದು ಬಡಿಬೇಕು ಅಂತೇಳಿ ಸುಳ್ಳು ಸುಳ್ಳು ಹೇಳಿ ಇನ್ನೊಬ್ಬರನ್ನ ಮನನೋಯಿಸುವಂಥದ್ದು, ಅದರಲ್ಲಿ ಕೂಡ ಕೊಲೆಗಳಾಗುವ ಸಂದರ್ಭ ಇರ್ತದೆ, ಸರ್ವನಾಶ ಆಗುವ ಸಂದರ್ಭ ಇರ್ತದೆ. ಹಾಗೆ ಯಾರು ಈ ರೀತಿ ಚಾಡಿ ಹೇಳಿ ಜಗಳ ಮಾಡಿಸ್ತಾರೋ, ಸುಳ್ಳು ಸಾಕ್ಷಿ ಹೇಳ್ತಾರೋ, ಇಂಥವರಿಗೂ ಕೂಡ ಅದು ಶಾಪವಾಗಿ ಮಾರ್ಪಡ್ತದೆ. ಅವರಿಗೆ, ಅವರ ಮಕ್ಕಳಿಗೂ ಕೂಡ ಅದು ಶಾಪವಾಗಿ ಮಾರ್ಪಡ್ತದೆ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಇದು ಕೂಡ ಕೊಲೆಗೆ ಸಮಾನವಾಗ್ತದೆ. ಆಮೇಲೆ ಹಣದ ವಿಷಯಕ್ಕಾಗಿ ಇವತ್ತು ಸಾಲ ಕೊಡೋದು, ಬಡ್ಡಿ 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 ಅಂತ ಹೇಳುವಂಥದ್ದು, ಮಣ್ಣಿನ ಮೇಲೆ ಆಗಲಿ, ವಾಹನದ ಮೇಲೆ ಆಗಲಿ, ಬೆಳ್ಳಿ ಬಂಗಾರದ ಮೇಲೆ ಆಗಲಿ ಕೊಡುವಂಥದ್ದು, ದುಡ್ಡು ಕೊಡುವಂಥದ್ದು. ಆಮೇಲೆ ಬಡ್ಡಿ. ಅವರು ಮೊದಲೇ ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇರ್ತಾರೆ, ಕಡೆಗೆ ಅವರಿಗೆ ಬಡ್ಡಿ ಕೊಡೋಕ್ಕೆ ಎಲ್ಲಿ ಸಾಧ್ಯ? ಆದ್ರಿಂದ ದೇವರ ವಾಕ್ಯ ಹೇಳ್ತದೆ ಬೈಬಲಲ್ಲಿ, ಪರಮಾತ್ಮ ಭಗವಂತನ ಮಾತು, ಬಡ್ಡಿ ತೆಗೆದುಕೊಳ್ಳಬೇಡಿ, ಒಬ್ಬನ ವಸ್ತುವನ್ನು ಅಡವಿಟ್ಟುಕೊಳ್ಳಬೇಡಿರಿ, ಅದು ಸರ್ವನಾಶವಾಗಿ ಹೋಗ್ತದೆ. ಸ್ವಲ್ಪ ದಿವಸ ಅದು ಮೇಲ್ಮಟ್ಟಕ್ಕೆ ಎತ್ತಿ ಬಿಡ್ತದೆ. ಆಮೇಲೆ ಖಂಡಿತವಾಗಿ ಅಲ್ಲಿ ಒಂದಲ್ಲ ಒಂದು ಒಂದಲ್ಲ ಒಂದು ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸಲೇಬೇಕು, ಅವರ ಮಕ್ಕಳು ಕೂಡ ಅನುಭವಿಸಲೇಬೇಕು. ಕಡೆಗೆ ಕೋರ್ಟು ಕಚೇರಿ ಲಾಯರು ಅಂತ ಹೇಳ್ಕೊಂಡು ನಾನಾ ರೀತಿ ಸರ್ವನಾಶವಾಗಿ ಹೋಗ್ತದೆ. ಅನ್ಯಾಯದ ಸಂಪಾದನೆ, ಕೊಲೆ, ಮನಸ್ಸು ನೋಯಿಸಿ ಅಂತದ್ದು, ದೊಡ್ಡ ದೊಡ್ಡ ಕಾಯಿಲೆ ಬಂದು ಆಸ್ಪತ್ರೆಗೆ ಬೀಳಬಹುದು. ಗಂಡಾಗ್ಲಿ ಹೆಂಡತಿ ಆಗ್ಲಿ ಮಕ್ಕಳಾಗ್ಲಿ ಯಾರೇ ಆಗ್ಲಿ, ಅಲ್ಲಿ ಲಕ್ಷ ಲಕ್ಷ ಆಸ್ಪತ್ರೆಗೆ ಸುರಿಬೇಕಾಗ್ತದೆ. ಅದಕ್ಕಾಗಿ ಇಡೀ ಮನೆ ಮಠ ಬೆಳ್ಳಿ ಬಂಗಾರ ಆಸ್ತಿ ಅನ್ಯಾಯದಿಂದ ಸಂಪಾದನೆ ಮಾಡಿದ್ದು ಸರ್ವನಾಶವಾಗಿ ಆಗ್ತದೆ. ಹಾಗೆ ಈ ಥರದ ಮನಸ್ಸು ನೋಯಿಸುವಂಥದ್ದು. ಆದ್ರಿಂದ ಬಹಳ ಎಚ್ಚರವಿರಬೇಕು ಯಾವಾಗಲೂ ಈ ರೀತಿಯಲ್ಲಿ ಕೂಡ. ಅದು ಕೂಡ ಒಂದು ಮನಸ್ಸು ನೋಯಿಸುವಂಥದ್ದಾಗಿದೆ, ಬಡ್ಡಿ ತಗೊಳ್ಳೇಬಾರದು. ಆಮೇಲೆ ಇನ್ನೊಂದು ಕೂಲಿಯವರ ಬಗ್ಗೆ. ಇವತ್ತು ಕೂಲಿಯವರನ್ನ ಕರೆಸಿಕೊಂಡು ಖಂಡಿತವಾಗಿಯೂ ಅವರಿಗೆ ಸರಿಯಾಗಿ ಚೆನ್ನಾಗಿ ದುಡಿಸಿಕೊಳ್ಳೋದು, ಸಂಬಳ ಕೊಡದೆ ಹೋಗುವಂಥದ್ದು, ಜೀತದಾಳಾಗಿ ಇಟ್ಟುಕೊಳ್ಳುವಂಥದ್ದು, ಸ್ವಲ್ಪ ಸ್ವಲ್ಪ ದುಡ್ಡು ಕೊಡುವಂಥದ್ದು, ಆಮೇಲೆ ಹೊಡೆಯೋದು ಬಡಿಯೋದು ಬೆದರಿಸೋದು, ಜಾತಿ ನಿಂದನೆ ಮಾಡುವಂಥದ್ದು, ಇದು ಕೂಡ ಒಂದು ಕೊಲೆಗೆ ಸಮಾನವಾಗಿದೆ. ಇದು ಕೂಡ ಬಹಳ ಒಂದು ದೊಡ್ಡ ಶಿಕ್ಷೆಯಾಗಿ ಮಾರ್ಪಡ್ತದೆ.
ಇದು ಕೂಡ ಬಹಳ ಒಂದು ಶಾಪವಾಗಿದೆ. ಹಾಗೆ ಕೂಲಿ ಮಾಡೋರು ಕೂಡ ಸರಿಯಾಗಿ ಸಂಬಳ, ಅಷ್ಟು ಸಂಬಳ ಇಷ್ಟು ಸಂಬಳ ಅಂತೇಳಿ ತಕೊಳ್ತಾರೆ. ಅವ್ರ ಕಷ್ಟ ಸಂಕಟ ದುಃಖದಲ್ಲಿ ಏನೋ ಸಾಲ ಮೂಲ ಮಾಡಿ ಬ್ಯಾಂಕಲ್ಲಿ ಸಾಲ ಮಾಡಿ ಸಂಬಳ ಕೊಡ್ತಾರೆ, ಅದಕ್ಕೆ ಸರಿಯಾಗಿ ಕೂಲಿ ಮಾಡುವುದಿಲ್ಲ. ದುಡ್ಡಿಗಾಗಿ ಮಾತ್ರ ಇವ್ರು ನೋಡ್ತಾರೆ. ಅಂಥವರು ಕೂಡ ಏನ್ ಮಾಡ್ತಾರೆ, ಕೆಲಸ ಮಾಡೋರನ್ನು ಮನಸ್ಸು ನೋಯಿಸುವವರಾಗಿದ್ದಾರೆ. ಅದು ಕೂಡ ಅವ್ರಿಗೆ ಕೂಲಿ ಮಾಡೋರಿಗೂ ಕೂಡ ಒಂದು ಶಾಪ. ಏನ್ ಮಾಡಿದ್ರು ಆಗೋದಿಲ್ಲ. ನಾನಾ ರೀತಿಯಲ್ಲಿ ಅನ್ಯಾಯದ ಸಂಪಾದನೆ ಯಾರಿಗೆ ಆಗ್ಲಿ ಖಂಡಿತವಾಗಿ ಅದು ಒಂದಲ್ಲ ಒಂದು ದಿವಸ ತೊಳೆದು ಹೋಗಿ ಹೋಗುತ್ತದೆ. ಯಾವುದೇ ಕಾರಣಕ್ಕೂ ಶಾಂತಿ, ಸಮಾಧಾನ, ನೆಮ್ಮದಿ, ಒಳ್ಳೆಯದು ಅಂತ ಹೇಳುವಂಥದ್ದು ಸಂತೋಷದಲ್ಲಿ ಇರೋಕ್ಕೂ ಕೂಡ ಆಗುವುದೇ ಇಲ್ಲ. ಆದ್ದರಿಂದ ಬಹಳ ಎಚ್ಚರ. ಅದು ಮಾತ್ರ ಅಲ್ಲ, ಇನ್ನೊಬ್ಬರಿಗೆ ಕೂಡ ಬಡ್ಡಿಗೆ ಹಣ ಕೊಡುವಂಥದ್ದು, ಅದರ ಕೊಡಿಸುವಂಥದ್ದು, ಅದರಲ್ಲಿ ಕಮಿಷನ್ ತಗೊಳ್ಳುವಂಥದ್ದು, ಪರ್ಸೆಂಟೇಜು ಶೇಕಡವಾರು ಇಷ್ಟು ಅಂತೇಳಿ ಇದು ಕೂಡ ಬಹಳ ಜನ ಇವತ್ತು ಇದ್ದಾರೆ. ಬಹಳ ಒಂದು ದೊಡ್ಡ ತಪ್ಪು ಇದು. ಸರ್ವ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತರ ಮಾತು, ಪರಮಾತ್ಮ ಭಗವಂತನ ಮಾತನ್ನ ಹೇಳ್ತಾ ಇದ್ದೇನೆ. ಇದೆಲ್ಲ ನನ್ನ ಅನುಭವಕ್ಕೆ ಬಂದಿದೆ, ಕಣ್ಣಾರೆ ಕಂಡಿದ್ದೀನಿ, ಈಗಲೂ ಕಾಣ್ತಲೇ ಇದ್ದೇನೆ. ಒಂದ್ಸಲ ಅವ್ರನ್ನ ಮೇಲ್ಮಟ್ಟಕ್ಕೆ ತಕೊಂಡು ಹೋಗಬಹುದು. ಅದು ಕೂಡ ಬಹಳ ಒಂದು ಕೊಲೆಗೆ ಸಮಾನವಾಗಿದೆ. ಹಾಗೆ ಆಮೇಲೆ ಇನ್ನೊಂದು ಬಹಳ ದೊಡ್ಡ ಕೊಲೆ ಏನಪ್ಪ ಅಂದ್ರೆ ಗರ್ಭಪಾತದ ಬಗ್ಗೆ. ಇವತ್ತು ಏನ್ ಮಾಡ್ತಾರೆ, ಮದುವೆಯಾಗಿ ಬೇಗ ಹೆಂಡತಿ ಗರ್ಭಿಣಿ ಧರಿಸಿ ನಮ್ಗೆ ಇಷ್ಟು ಬೇಗ ಮಕ್ಕಳು ಬೇಡ ಅಂತೇಳಿ ಗರ್ಭದ ಪಾತ ಮಾಡಿಸಿ ಬಿಡ್ತಾರೆ. ಇನ್ನು ಅನೇಕರು ನಮಗೆ ಸ್ಕ್ಯಾನಿಂಗ್ ಮಾಡಿಸಿದ ಹೆಣ್ಣು ಮಗು ಹೆಣ್ಣು ಮಗು ಹೆಣ್ಣು ಮಗು ಅಂತೇಳಿ ಗರ್ಭಪಾತ ಮಾಡ್ತಾರೆ. ಖಂಡಿತವಾಗಿ ಮಕ್ಕಳ ಫಲ ದೇವರಿಂದ ಬರುವಂಥದ್ದು. ಅದುವೇ ಇವತ್ತು ಒಂದು ಸ್ತ್ರೀ ಮೊದಲು ಒಂದು ದಿವಸ ಗರ್ಭ ಧರಿಸಿದಾಗ ಆ ಗರ್ಭದಲ್ಲಿರುವಂಥ ಮಗುವನ್ನು ದೇವರು ಕಣ್ಣಾರೆ ಕಾಣ್ತಾ ಇರ್ತಾನೆ. ಅದು ಗಂಡ ಹೆಂಡತಿಗೂ ಕೂಡ ಗೊತ್ತಿಲ್ಲ ಯಾವ ಮಗು ಏನು ಅಂತ ಹೇಳುವಂಥದ್ದು. ದೇವರಲ್ಲಿ ದೃಷ್ಟಿಸಿ ನೋಡಿದವನಾಗಿದ್ದಾನೆ. ಇದು ಕೂಡ ಕೀರ್ತನೆ 139:13-16 ಬೈಬಲಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಆದುದರಿಂದ ಒಂದು ದೇವರ ಗರ್ಭಫಲವನ್ನು, ದೇವರು ಕೊಟ್ಟ ಕರುಳಕೊಡಿಯನ್ನು ನಾಶ ಮಾಡಿದರೆ ಅದು ಯಾರು ನಾಶ ಮಾಡಲು ಪ್ರಾರಂಭ ಕಾರಣಕರ್ತರಾಗ್ತಾರೋ, ಒಂದು ಗಂಡ ಇರ್ಬೋದು, ಹೆಂಡತಿ ಇರ್ಬೋದು, ಇತರರು ಇರ್ಬೋದು, ಯಾರೇ ಇರ್ಬೋದು, ಆ ಮಾಡಿಸಿದವರಿಗೂ ಮಾಡಿಸಲು ಹೇಳಿದವರಿಗೂ ಬಹಳ ದೊಡ್ಡ ಶಿಕ್ಷೆ ಇದೆ. ಕಡೆಗೆ ಅವರ ಸಂತಾನವೇ ಅಲ್ಲಿ ಅಳಿದು ಹೋಗುವಂಥ ಪರಿಸ್ಥಿತಿ ಇರ್ತದೆ ಮುಂದೆ. ಕಡೆಗೆ ಅವರಿಗೂ ಮಕ್ಕಳಿಲ್ಲದ ಪರಿಸ್ಥಿತಿ ಕೂಡ ಬರ್ತದೆ. ಆದ್ದರಿಂದ ಹೇಳಿ ಇನ್ನೊಬ್ರು ಮಾಡಿಸೋರು, ಕರ್ಕೊಂಡು ಹೋಗೋರು, ಅವರಿಗೂ ಕೂಡ ಇದು ಶಿಕ್ಷೆನೇ ಇದೆ. ಅಥವಾ ಯಾವ ನಾಟಿ ವೈದ್ಯರೇ ಆಗಲಿ, ಸರ್ಕಾರಿ ವೈದ್ಯರೇ ಆಗಲಿ, ಯಾವ ವೈದ್ಯರೇ ಆಗಲಿ, ಗರ್ಭಪಾತ ಯಾರು ಮಾಡಿಸಿದ್ರೋ ಯಾರು ಮಾಡಿದ್ರೋ ಅವರಿಗೂ ಕೂಡ ಒಂದು ಬಹಳ ದೊಡ್ಡ ಶಿಕ್ಷೆ ಇದೆ. ಇದಕ್ಕೆಲ್ಲ ಬೇಕಾದಷ್ಟು ಸಾಕ್ಷಿಗಳಿವೆ. ಇದನ್ನೆಲ್ಲ ಹೇಳಕ್ ಹೋದ್ರೆ ಒಂದು ದಿವಸ ಇಡೀ ಹೇಳಿದ್ರು ಮುಗಿಯೋದಿಲ್ಲ ಶಿಕ್ಷೆಯನ್ನು ಅನುಭವಿಸಿದಂಥದ್ದು. ಆದ್ರಿಂದ ಗರ್ಭಪಾತದ ಬಗ್ಗೆ ಬಹಳ ಎಚ್ಚರ. ಅದಕ್ಕೆ ಮೊದಲೇ ಗರ್ಭಧರಿಸದ ಹಾಗೆ ಮೊದಲೇ ನೋಡ್ಕೊಳ್ಬೇಕು. ಇಲ್ಲಾಂದ್ರೆ ಖಂಡಿತವಾಗಿ ಅದನ್ನು ಗರ್ಭಪಾತ ಮಾಡ್ಸಕ್ಕೆ ಹೋಗ್ಲೇಬಾರ್ದು. ಗಂಡಾಗ್ಲಿ ಹೆಣ್ಣಾಗ್ಲಿ ಅದು ದೇವರು ಕೊಟ್ಟಂತ ಒಂದು ವರ, ದೇವರ ಒಂದು ಕರುಳ ಕೊಡಿ, ದೇವರ ಒಂದು ಬಹುಮಾನವಾಗಿದೆ.
ಆದ್ರಿಂದ ಯಾವುದೇ ಕಾರಣಕ್ಕೂ ಗರ್ಭಪಾತ ಮಾಡಿಸ್ಲಿಕ್ಕೆ ಹೋಗಬಾರದು. ಆಮೇಲೆ ಇನ್ನೊಂದು ಕೊಲೆ ಏನಪ್ಪ ಅಂದ್ರೆ ಮನ ನೋಯಿಸುವುದು. ಆಗ್ಲೇ ಹೇಳಿದಾಗೆ ಇವತ್ತು ಅತ್ತೆ ಸೊಸೆ ಇರ್ಬೋದು, ಖಂಡಿತವಾಗಿ ಸೊಸೆ ಅತ್ತನ ಮೇಲೆ, ಅತ್ತೆ ಸೊಸೆ ಮೇಲೆ, ಗಂಡ ಹೆಂಡತಿಯ ಮೇಲೆ, ಹೆಂಡತಿ ಗಂಡನ ಮೇಲೆ ಇವತ್ತು ನಾನಾ ರೀತಿಯಲ್ಲಿ ಚಾಡಿ ಜಗಳ ಹೇಳಿ ಈ ರೀತಿ ಮನಸ್ಸು ನೋಯಿಸುವಂಥದ್ದು ಕೂಡ ಒಂದು ದೊಡ್ಡ ಕೊಲೆಯಾಗಿದೆ. ಇದಕ್ಕೂ ಕೂಡ ದೇವರಿಂದ ದೊಡ್ಡ ಕೋಪ ಪರಲೋಕದಿಂದ ಎರಗಿ ಬರ್ತದೆ ಎಂಬುದಾಗಿ ನಮಗೆ ದೇವರ ಮಾತು ತಿಳಿಸಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ತಂದೆ ತಾಯಿಯ ಮನಸ್ಸನ್ನು ನೋಯಿಸುವಂಥದ್ದು, ಮಕ್ಕಳು ಚಿಕ್ಕದಿರುವಾಗ ಚೆನ್ನಾಗಿರ್ತಾರೆ, ಯೌವನ ಪ್ರಾಯಕ್ಕೆ ಬರುವಾಗಲೂ ಚೆನ್ನಾಗಿರ್ತಾರೆ. ಯಾವಾಗ ಯೌವನ ಪ್ರಾಯಕ್ಕೆ ಬಂದಾಗ ಒಂದಲ್ಲ ಒಂದು ರೀತಿಯಲ್ಲಿ ಮದುವೆ ವಿಚಾರದಲ್ಲಿ ಬುದ್ಧಿವಾದ ಹೇಳುವಾಗಲೂ ಅಲ್ಲಿ ಏನ್ ಮಾಡ್ತಾರೆ, ಅವರ ಮಾತನ್ನು ಕೇಳದೆ ಮನಸ್ಸು ನೋಯಿಸ್ತಾರೆ. ಇದು ಕೂಡ ಬಹಳ ಒಂದು ದೊಡ್ಡ ಶಾಪವಾಗ್ತದೆ. ಆಮೇಲೆ ಮದುವೆಯಾದ ಮೇಲೆ ಅಂತೂ ಬಹಳ ಜನರು ಹೆಂಡತಿಯ ಮಾತನ್ನ ಕೇಳಿಕೊಂಡು ತಂದೆ ತಾಯಿಯನ್ನು ದೂಷಣೆ ಮಾಡೋರಾಗಿದ್ದಾರೆ, ತಗೊಂಡೋಗಿ ಆಶ್ರಮಕ್ಕೆ ಸೇರಿಸುವವರಾಗಿದ್ದಾರೆ. ಅವರು ಏನೋ ಕಷ್ಟ ಸಂಕಟ ದುಃಖ ಪಟ್ಟು ಪ್ರಾಣಕ್ಕೆ ಪ್ರಾಣ ಕೊಟ್ಟು ನನ್ನ ಮಕ್ಕಳಿಗೆ ಬೇಕು, ನನ್ನ ಮಕ್ಕಳಿಗೆ ಬೇಕು, ನಮ್ಮ ಮದುವೆ ಮಾಡಬೇಕು, ನಮ್ಮ ಮೊಮ್ಮಕ್ಕಳನ್ನ ಕಾಣಬೇಕು ಅಂತೇಳಿ ಕಷ್ಟ ಸಂಕಟ ದುಃಖ ಪಟ್ಟು ಆಸ್ತಿ ಪಾಸ್ತಿ ಮನೆ ಮಾಡಿರ್ತಾರೆ. ಕಡೆಗೆ ಅಂಥವ್ರನ್ನು ಮನೆ ನೋಯಿಸಿದ್ರೆ ಇದು ಕೂಡ ದೊಡ್ಡ ಶಾಪವಾಗಿ ಮಾರ್ಪಡ್ತದೆ. ಇದು ಕೂಡ ತಂದೆ ತಾಯಿಗೆ ಹೊಡೆದವನಿಗೆ, ಬಡೆದವನಿಗೆ, ದೂಷಣೆ ಮಾಡಿದವನಿಗೆ ಮರಣದಂಡನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಕೂಡ ನನಗೆ ಗೊತ್ತಿದ್ದಾಗೆ ನಡೆದು ಹೋಗಿದೆ, ನಡೆಯುತ್ತಲೇ ಇದೆ. ಆದ್ದರಿಂದ ಬಹಳ ಎಚ್ಚರ, ಇದುವೇ ನರಹತ್ಯೆ ಮಾಡಬಾರದು ಎಂಬುದಾಗಿ. ಇನ್ನೊಬ್ಬೊಬ್ಬರು ದುಡಿಯೋದಿಲ್ಲ, ತಾನಾಗಿ ಏನೋ ದುಡಿಯದೆ ಮಾಡದೆ ಸ್ವಲ್ಪ ರೌಡಿತನ ಮಾಡಿ ಹೆದರ್ಸೋದು ಗದರ್ಸೋದು ಮಾಡಿ ಇನ್ನೊಬ್ಬರ ಹತ್ರ ಹೋಗ್ಕೊಂಡು ಏನೋ ಕಷ್ಟ ಸಂಕಟ ದುಃಖಗಳಿಗೆ ಅವ್ರ ಹತ್ರ ಸ್ವಲ್ಪ ಸಹಾಯ ಬೇಡ್ತಾ ಇರ್ತಾರೆ. ಆಗ ಅಲ್ಲಿ ಹೋದಾಗ ಬಂದಷ್ಟು ಬರಲಿ ಬಂದಷ್ಟು ಬರಲಿ, ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳೋದು, ಕೇಳದೆ ಹೋದರೆ ಜಗಳ ಜಟ್ಟಿ ಮಾಡೋದು, ಕೊಟ್ಟು ಆಮೇಲೆ ಕೇಳಕ್ ಹೋದ್ರೆ ಅದಕ್ಕೂ ತಿರುಗಿ ಮಾತನಾಡಿ ಜಗಳಕ್ಕೆ ಬರುವಂಥದ್ದು. ಇದು ಕೂಡ ಏನಾಗಿದೆ, ಮಹಾ ಒಂದು ದೊಡ್ಡ ಕೊಲೆಯಾಗಿದೆ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಇಷ್ಟು ವಿಷಯದಲ್ಲಿ ಬಹಳ ಎಚ್ಚರವಾಗಿರಬೇಕು. ಇದರಲ್ಲಿ ಏನಾದರೂ ತಪ್ಪಿ ಹೋಯ್ತಂದ್ರೆ, ಒಂದು ವೇಳೆ ತಂದೆ ತಾಯಿಗಳಾಗ್ಲಿ ಏನಾದರೂ ಕೂಡ ಏನಾಗ್ತದೆ ಅಲ್ಲಿ, ಹೆತ್ತ ತಂದೆಯ ದೋಷಫಲ 3-4 ಮಕ್ಕಳ ತಲೆಮಾರಿಗೆ, ಒಂದ ಹಿರಿಮಗನಿಗೆ ಅಥವಾ ಕಿರಿಮಗನಿಗೆ, ಒಬ್ಬನಿಗೆ ಆದ್ರೆ ಒಬ್ಬನಿಗೆ ಈ ಶಿಕ್ಷೆ ಎಲ್ಲ ಅಲ್ಲಿ ಬದಲಾಗುವ ಪರಿಸ್ಥಿತಿ ಇದೆ. ಹಾಗೆ ಇನ್ನು ಪ್ರಾಣಿ ಪಕ್ಷಿಗಳ ಬಗ್ಗೆ ಸರ್ವ ಸೃಷ್ಟಿ ಮಾಡಿದ ನಾವು ನೋಡುವಾಗ ಮನುಷ್ಯರಿಗಾಗಿ ದೇವರು ಸರ್ವ ಪ್ರಾಣಿ ಪಕ್ಷಿಗಳನ್ನು ಉಂಟು ಮಾಡಿದ್ದಾರೆ. ಅದರ ಮೇಲೆ ದೊರೆತನ ಮಾಡಿರಿ ಅಂತ ಹೇಳಿದ್ದಾರೆ. ಅಂದ್ರೆ ಅದರ ಮೇಲೆ ಅಧಿಕಾರ, ಅಧಿಕಾರ ಅಂದ್ರೆ ನಿನಗೆ ತಿನ್ನಲು ಬೇಕೋ ಕೊಯ್ಕೊಂಡು ತಿನ್ನು, ಇಲ್ಲವೋ ಅದರ ತಂಟೆಗೆ ನೀನು ಹೋಗ್ಬೇಡ, ಅಂದರೆ ಉದಾಹರಣೆಗೆ ನಾವು ಸಾಕು ಪ್ರಾಣಿಗಳನ್ನ ಹೊಡೆಯೋದು, ಬಡಿಯೋದು, ಕೈಕಾಲು ಮುರಿಯೋದು, ಅದ್ರ ಮೇಲೆ ಬಿಸಿ ನೀರು ಚೆಲ್ಲುವಂಥದ್ದು, ಇಂಥದ್ದೆಲ್ಲ ಮಹಾ ಒಂದು ದೊಡ್ಡ ಪಾಪವಾಗಿದೆ. ದಯವಿಟ್ಟು ಇಂಥದಕ್ಕೂ ಕೂಡ ಹೋಗಬಾರದು. ಮೂಗ ಪ್ರಾಣಿಗಳು, ಅವರನ್ನು ನಾವು ಸಂತೋಷಪಡಿಸಬೇಕು, ಗದರಿಸಬೇಕು, ಓಡಿಸಬೇಕು. ಆದರೆ ಕೈ ಮುರಿಯೋದು, ಕಾಲು ಮುರಿಯೋದು, ಬಿಸಿ ನೀರು ಚೆಲ್ಲುವಂಥದ್ದು ಇದೆಲ್ಲ ಮಹಾ ಒಂದು ದೊಡ್ಡ ಪಾಪ. ಅವರ ಕಣ್ಣೀರು ಭೂಮಿಗೆ ಬೀಳ್ತದೆ, ಇದು ಕೂಡ ಶಾಪವಾಗಿ ಮಾರ್ಪಡ್ತದೆ. ಅನೇಕರು ದನಗಳಿಗೂ ಕೂಡ, ಪ್ರಾಣಿ ಅಂದರೆ ಎಲ್ಲರಿಗೂ ಬಂತು, ದನಗಳಿಗೂ ಕೂಡ ವಿಶೇಷವಾಗಿ ಹೊಡೆಯೋದು, ಬಡಿಯೋದು, ಕೈ ಮುರಿಯೋದು, ಕಾಲು ಮುರಿಯೋದು, ಗುಂಡಿ ಹೊಡೆಯೋದು ಇಂಥದನ್ನೆಲ್ಲ ಕೂಡ ಮಾಡ್ತಾರೆ. ಇದು ಕೂಡ ಬಹಳ ಒಂದು ದೊಡ್ಡ ತಪ್ಪು. ಉದಾಹರಣೆಗೆ ಕಾಡು ಪ್ರಾಣಿಗಳು ಅದು ರೈತರ ಕೃಷಿಗೆ ಹಾನಿ ಮಾಡಿಯೇ ಮಾಡ್ತವೆ. ಅಂಥದನ್ನ ಸಂಹಾರ ಮಾಡಲಿಕ್ಕೂ ಕೂಡ ಅಧಿಕಾರ ಇದೆ. ಆದ್ರಿಂದ ಉದಾಹರಣೆಗೆ ಈಗ ಹಾವುಗಳು ಕಚ್ಚೇ ಕಚ್ಚಿಕೊಳ್ತವೆ, ಮನುಷ್ಯನನ್ನು ಕೊಂದೇ ಕೊಲ್ತವೆ. ಅವರನ್ನು ಕೊಲ್ಲುವ ಅಧಿಕಾರ ಕೊಡದೆ ಮನುಷ್ಯನಿಗೆ ಯಾವುದು ಅಪಾಯವಾಗಿದೆಯೋ ಅದನ್ನು ಖಂಡಿತವಾಗಿ ಕೊಲ್ಲಬಹುದು. ಅದಕ್ಕೆ ದೇವರಿಂದ ಅನುಮತಿ ಇದೆ. ಉದಾಹರಣೆಗೆ ಧರ್ಮೋಪದೇಶಕಾಂಡದಲ್ಲಿ ಕೂಡ ನಾವು ಬೈಬಲ್ ನೋಡ್ತೇವೆ, ಒಂದು ಹಕ್ಕಿ ಮೊಟ್ಟೆ ಇಟ್ಟರೆ ಆ ಮೊಟ್ಟೆಯನ್ನು ನಾಶ ಮಾಡೋದು. ಇವತ್ತು ಉದಾಹರಣೆಗೆ ಒಂದು ತಾಯಿ ಒಂದು ಮಗುವನ್ನ ಏನಾದ್ರಲ್ಲಿ ಮಾಡಿದ್ರೆ ಆ ಮಗುವಿನ ತಾಯಿಗೆ ಎಷ್ಟೊಂದು ಬೇಜಾರಾಗ್ತದೆ, ಎಷ್ಟು ಕಣ್ಣೀರಾಗ್ತದೆ. ಅದೇ ರೀತಿ ಪ್ರಾಣಿಗಳು ಕೂಡ ಅದನ್ನು ಕೂಡ ನಾವು ನಾಶ ಮಾಡದಂಥದ್ದನ್ನ ಯಾವಾಗಲೂ ನಾಶ ಮಾಡಲು ಹೋಗಲೇಬಾರದು. ಅದು ಕೂಡ ದೊಡ್ಡ ಶಾಪವಾಗಿ ಮಾರ್ಪಡುತ್ತದೆ. ಇದೆಲ್ಲ ಕೊಲೆಗೆ ಸಮಾನವಾಗಿದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಇದಕ್ಕೆ ಹಿರಿಯರ ಪಾಪ, ಪಿತೃಗಳ ದೋಷ ಅಂತ ಕೂಡ ಇದನ್ನು ನಮ್ಮ ಹಿರಿಯರು ಹೇಳಿದ್ದನ್ನು ಕೇಳಿದ್ದೇನೆ. ಅದು ನಡೆದಿದೆ, ನಡೆಯುತ್ತಲೇ ಇದೆ. 100ರಷ್ಟು ಅದು ಸತ್ಯವೇ ಸತ್ಯ. ಹಾಗೆ ಉದಾಹರಣೆಗೆ ಇವತ್ತು ತಾಯಿ ಕೂಡ ಅಲ್ಲಿ ಏನ್ ಮಾಡ್ತಾಳೆ, ಮಕ್ಕಳನ್ನು ಹಿಡ್ಕೊಂಡು ನೆರೆಮರೆಯವರ ಜೊತೆಯಲ್ಲಿ ಜಗಳ ಮಾಡೋದು, ಜೊತೆಗೆ ಹೆಣ್ಣು ಮಕ್ಕಳನ್ನ ಇಟ್ಟುಕೊಂಡು ಬೈಯೋದು, ಬೇಡದ ಮಾತುಗಳು, ಕೆಟ್ಟ ಕೆಟ್ಟ ಮಾತುಗಳು, ಶಾಪ ಶಬ್ದ ಹಾಕೋದು. ಈ ಮಗಳು ಏನ್ ಮಾಡ್ತಾರೆ, ಹೆಣ್ಣು ಮಕ್ಕಳ ಜೊತೆಯಲ್ಲಿ ಅದನ್ನ ಕೇಳಿಕೊಂಡಿರ್ತವೆ. ಕಡೆಗೆ ಅದೇ ತಾಯಿ ಬುದ್ಧಿನ ಇವರು ಸ್ಟಾರ್ಟ್ ಮಾಡ್ತಾರೆ. ಆಗ ಅವರನ್ನ ಮದುವೆ ಮಾಡಿ ಕೊಟ್ಟಲ್ಲಿ ಅಥವಾ ಮದುವೆ ಮಾಡಿ ಕೊಡೋಕ್ಕೆ ಮೊದಲು ಕೂಡ ಏನಾಗ್ತದೆ, ಅದೇ ತಾಯಿ ಬುದ್ಧಿ ಕಲ್ತಿರ್ತಾಳೆ. ಮದುವೆ ಮಾಡಿ ಕೊಟ್ಟಲ್ಲಿ ತನ್ನ ಅಲ್ಲಿ ಕೂಡ ಹೋಗಿ ಇದೇ ಬುದ್ಧಿ ಮಾಡ್ತಾಳೆ. ಅಲ್ಲಿ ಗಂಡನಿಂದ ಹೊಡೆತ ಬಡತ, ಶಿಕ್ಷೆ, ಅತ್ತೆ ಮಾವನಿಂದ ಜಗಳ, ಕೆಟ್ಟ ಹೆಸರು. ಆ ಮಗಳಾಗ ಕೂಗಿಕೊಂಡು ಮನೆಗೆ ಬರಬೇಕಾಗ್ತದೆ. ಆವಾಗ ಗಂಡನಿಗೆ ಬೈಯೋದು, ಗಂಡನ ಮನೆಯವರಿಗೆ ಬೈಯೋದು. ಚಿಕ್ಕದರಿಂದ ಈ ಮಗಳಿಗೆ ಈ ಒಂದು ಮಗಳು ಈ ರೀತಿ ಆಗ್ಲಿಕ್ಕೆ ಕಾರಣ ಯಾರು? ತಾಯಿ. ಆದ್ರಿಂದ ಬಹಳ ಎಚ್ಚರ. ಏನಾಯ್ತು ಅಂತ ಮಕ್ಕಳನ್ನು ತಾಯಿಯಂದಿರೇ ಕೊಲೆ ಮಾಡಿದ ಹಾಗೆ ಆಯಿತು. ಬಹಳ ಎಚ್ಚರವಾಗಿರಬೇಕು, ಮಕ್ಕಳನ್ನು ದೂರ ಇಡಬೇಕು. ಅದಕ್ಕೆ ಹೇಳೋದು ತಂದೆ ತಾಯಿ ಬಹಳ ಎಚ್ಚರವಾಗಿರಬೇಕು. ಗಂಡು ಮಕ್ಕಳು ಕೂಡ ಈಗ ಒಬ್ಬ ತಂದೆ ಇರ್ತಾನೆ, ಮಕ್ಕಳು ಇರ್ತಾರೆ, ಅವ್ರ ಜೊತೆಲಿ ಬೀಡಿಯೋ, ಸಿಗರೇಟೋ, ಪಾನ್ ಪರ್ಕೋ, ಹನ್ಸೋ, ಡ್ರಿಂಕ್ಸೋ, ಇದು ಏನಾದ್ರು ಮದ್ಯಪಾನ ಇಂಥವನ್ನ ತರಿಸೋದು, ಕುಡಿಯೋದು, ಮಾಡೋದು. ಕಡೆಗೆ ಅದನ್ನು ನೋಡಿ ಅದೇ ಮಕ್ಕಳು ಕಲಿತಾರೆ. ಕಡೆಗೆ ಏನ್ ಮಾಡ್ತಾನೆ ಈ ಅಪ್ಪ, <clears throat> ಅವನಂತವನು ಅವನಿಂತವನು ಹಾಗೆ ಮಾಡ್ದ ಹೀಗೆ ಮಾಡ್ದ, ಅವ್ರ ಜೊತೆಲಿ ಸೇರಿ ಹಾಳಾದ, ಅವನ ಮಕ್ಕಳು ಹಾಳು ಮಾಡಿದ್ರು ನನ್ನ ಮಕ್ಕಳನ್ನ, ಇವ್ರ ಮಕ್ಕಳು ನನ್ನ ಮಕ್ಕಳು ಹಾಳು ಮಾಡಿದ್ರು. ಕಾರಣ ಇಲ್ಲಿ ತಂದೆಯಿಂದಲೇ ಮಕ್ಕಳು ಹಾಳಾಗ್ತಾ ಇರುವಂತದ್ದು. ಅದೇ ರೀತಿ ಹೊಡೆದಾಟ ಬಡದಾಟ, ಹೊಡೀರೋ ಬಡಿಯೋರಂತೇಳಿ ಮಕ್ಕಳನ್ನ ಕರ್ಕೊಂಡು ಜಗಳಕ್ಕೆ ಹೋಗೋದು, ಹೊಡೆದಾಟಕ್ಕೆ ಹೋಗೋದು. ಕಡೆಗೆ ಆ ಮಕ್ಕಳು ಕೂಡ ಹಾಗೆ ಮಾಡ್ತವೆ. ಕಡೆಗೆ ಕೈ ಕಾಲು ಮುಚ್ಕೊಳ್ತವೆ, ಕೊಲೆ ಆಗ್ತವೆ, ಅಥವಾ ಅವ್ರು ಇನ್ನೊಬ್ಬರನ್ನ ಕೊಲೆ ಮಾಡ್ಬೋದು. ಕೋರ್ಟು ಕಚೇರಿ ಸ್ಟೇಷನು ಬಹಳ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. ಇದಕ್ಕೆ ಕಾರಣ ಯಾರು? ತಂದೆಗಳೇ ಆಗಿದ್ದಾರೆ. ಆದ್ದರಿಂದ ತಂದೆ ತಾಯಿ ಬಹಳ ಎಚ್ಚರವಾಗಿರಬೇಕು. ಮೊತ್ತ ಮೊದಲು ತಂದೆ ತಾಯಿಗಳು ದೇವರು ದರ್ಶನ ಕೊಟ್ಟ ಮೇಲೆ ದೇವರನ್ನು ಸಂಪೂರ್ಣವಾಗಿ ಅರಿತುಕೊಂಡು ತಪ್ಪನ್ನು ಒಪ್ಪಿಕೊಂಡು ಪಶ್ಚಾತ್ತಾಪ ಪಟ್ಟು ದೇವರು ಹೇಳಿದ ಮಾರ್ಗದಲ್ಲೇ ಈ ಮಕ್ಕಳನ್ನು ನಡೆಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಮಕ್ಕಳ ಒಂದು ಆಶೀರ್ವಾದಕ್ಕೂ ಕಾರಣ. ಹಾಗೆ ಈ 6ನೇ ಆಜ್ಞೆ ನರಹತ್ಯೆ ಅಂದರೆ ಕೊಲೆ ಮಾಡಬೇಡ ಎಂಬುದಾಗಿ ಈಗ ಸಾಧಾರಣ ಮಕ್ಕಳಿಗೆ ಮುಕ್ತಾಯವಾಯಿತು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳ್ತಿರುವವರು ನಿಮ್ಮ ಚಿತ್ತಾನುಸಾರ ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಅವರನ್ನು ಕೂಡ ಕ್ಷಮಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ಅವರೆಲ್ಲರೂ ಅವರು ಅವರ ಮಕ್ಕಳು ಎಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪ್ರೀತಿ ಕರುಣೆ ಯಾವಾಗಲೂ ಸದಾ ಅವರಲ್ಲಿರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.